ತುಂಬ ಹಳ್ಳಿ ಮಕ್ಕಳುಗಳು ಬಡವರು ಅಂತ ಅನ್ನಿಸ್ತಾ ಇದೆ ನನಗೆ. ತುಂಬ ಬಡತನದ ಛಾಯೆ ಅವರ ಮುಖದಲ್ಲಿ ನಾನು ಗಮನಿಸಿದೆ. ದಯಮಾಡಿ ನಮಗೆ ಬೇರೆ ದಾರಿನೇ ಇಲ್ಲ. ನಮ್ಮ ಅಪ್ಪಂದಿರು ಹಿರಿಯರು ಆಸ್ತಿ ಮಡಗಿಲ್ಲ, ನಮ್ಮೆಲ್ಲ ಆಸ್ತಿ ಮಡಗಿದ್ರೂ ವಿದ್ಯೆಯೇ ನಮಗೆ ಬೆಳಕು. ನಮ್ಮ ಬಾಳಿಗೆ ನಿಜವಾದ ಬೆಳಕು ಮಾರ್ಗದರ್ಶಿ ಅಂದ್ರು ಶಿಕ್ಷಣವೇ ಆಗಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿಶ್ವಜ್ಞಾನಿ, ತಮ್ಮ ಅಧ್ಯಯನದ ಮೂಲಕ ವಿಶ್ವಜ್ಞಾನಿ ಅಂತ ಅನ್ಸ್ಕೊಂಡವ್ರಿಗೆ ಹೇಳಿದ್ರು. ಒಂದು ಫಸ್ಟು ಅವರು ಶಿಕ್ಷಣ, ಆಮೇಲೆ ಸಂಘಟನೆ, ಆಮೇಲೆ ಹೋರಾಟ ಅಂತಲೇ ಹೇಳು. ಫಸ್ಟ್ ಶಿಕ್ಷಣ, ಅವ್ರು ಬೆಳೆದಿರೋದಕ್ಕೂ ಶಿಕ್ಷಣನೇ ಕಾರಣ. ಆಮೇಲೆ ಒಬ್ರು ಹೇಳಿದ್ರು, ಗುರುಗಳು ಯಾರೋ, ನಮಗೆ ಅದೃಷ್ಟದಲ್ಲಿ ನಂಬಿಕೆ ಇಡಬೇಡಿ, ಪರಿಶ್ರಮದಲ್ಲಿ ನಂಬಿಕೆ ಇಡಿ. ಅದು ಅಂಬೇಡ್ಕರ್ ಶ್ರೇಷ್ಠ ಶ್ರೇಷ್ಠವಾದ ಒಂದು ಹೇಳಿಕೆಗಳಲ್ಲಿ ಒಂದು. ಅದೃಷ್ಟದಲ್ಲಿ ನಂಬಿಕೆ ಬೇಕಾಗಿಲ್ಲ, ನೀವು ಕಲ್ತ್ರೆ ಮಾತ್ರ ಉಂಟೆ ಹೊರತು ಬೇರೆ ನೀವು ಆರಾಧನೆ ಮಾಡ್ಕೊಂಡು ಕುಲ್ತ್ರೆ ಆಗೋದು. ಈಗ ಕಲಿಯೋದು, ಜ್ಞಾನಾರ್ಜನೆ ಮಾಡೋದು, ವಿದ್ಯಾಭ್ಯಾಸವೇ ನಮ್ಮ ಭವಿಷ್ಯದ ದಾರಿ ಬೆಳಕು, ಬೇರೇನು ಸಾಧ್ಯವಿಲ್ಲ. ಅದರಿಂದ ಅದರಲ್ಲೂ ನಮ್ಮ ಹಳ್ಳಿಗರಿಗೆ, ಗ್ರಾಮೀಣ ಮಕ್ಕಳಾಗಿ ಸಂತ್ರಸ್ತರಾಗಿರೋರಿಗೆ, ಬಡತನದಲ್ಲಿರೋರಿಗೆ ವಿದ್ಯಾಭ್ಯಾಸವೇ ಶ್ರೇಷ್ಠವಾದ ದಾರಿ. ಇನ್ನೊಂದು, ಅದರಾದ ಮೇಲೆ ನಿಮಗೆ ಯುವಕರಾಗಿರೋದ್ರಿಂದ, ಹಳ್ಳಿ ಮಕ್ಕಳಾಗಿರೋದ್ರಿಂದ ಚೈತ್ರ ಯಾರು ಯಾವುದ್ರಲ್ಲಿ ವಿಶ್ವ ವಿಶ್ವಕಪ್ ತೆಗೆದಿದ್ದು, ಯಾವುದ್ರಲ್ಲಿ ವಿಶ್ವಕಪ್ ತೆಗೆದಿದ್ದು ಹೇಳಿ? ಒಂದು ಚಿಕ್ಕ ಹುಡುಗಿ ಅದು, ನಮ್ಮೂರು ಹುಡುಗಿ ಅದು. ಖೋಖೋನಲ್ಲಿ ವರ್ಲ್ಡ್ ಕಪ್ ಹೊಡಿತು. ಆ ಮಗುವಿನ ಚೈತನ್ಯ ನೋಡಿ, ಧೈರ್ಯ ನೋಡಿ, ನಂಬಿಕೆ ನೋಡೋದಿಲ್ಲ. ಇನ್ನು ಪ್ರಯಾಣನೇ ಹೊರಟಿಲ್ಲ, ಮನೆ ಮನೆಯಿಂದ ಬಿಡ್ತಾ ಇದೆ ಅಷ್ಟೇ ಲಗೇಜ್ ಸಮೇತ. ನಾನು ಗೆದ್ಕೊಂಡು ಬರ್ತೀನಿ ಅನ್ನೋ ಆ ಭರವಸೆ, ಅಚಲವಾದ ವಿಶ್ವಾಸ ಇದೆಯಲ್ಲ, ಅಂತ ಆತ್ಮೀಯ ಅದು ಆತ್ಮ ಭರವಸೆಯ ಒಂದು ಆತ್ಮ ಸಂಕಲ್ಪವೇ ನಮ್ಮನ್ನು ಕಾಪಾಡುತ್ತೆ. ಅದು ಒಂದಿದ್ರೆ ನೀವೇನ್ ಬೇಕಾದ್ರೂ ಸಾಧಿಸ್ತೀರಿ, ನೀವು ಒಂದು ನೀವೇನ್ ಬೇಕಾದ್ರೂ ಸಾಧಿಸ್ತೀರಿ. ಯಾಕೆ ಗೊತ್ತಾ? ಹಿಂಗೆ ಆಗ್ಬೇಕು, ಇಂಥದೇ ಆಗ್ಬೇಕು ಅಂತೇನಿಲ್ಲ. ನಿಮ್ಗೇನೇನು ಸಾಧ್ಯವೋ, ನಿಮ್ಮ ಅಂತರಂಗ ಏನನ್ನು ಹೇಳುತ್ತೋ, ನಿಮ್ಗೆ ಯಾವುದು ನಿಮಗೆ ಮೆಚ್ಚುಗೆ ಆಗುತ್ತೋ ಆ ಕ್ಷೇತ್ರದಲ್ಲಿ ನೀವು ಮುನ್ನಡೀರಿ. ನೀವು ವಿಶ್ವಪ್ರಸಿದ್ಧರು ಮತ್ತು ಲೋಕದ ಬೆಳಕುಗಳು ನೀವು ಆಗಬಲ್ಲಿರಿ. ಅದು ಶ್ರದ್ಧೆಯಿಂದ ಮಾತ್ರ ಸಾಧ್ಯ, ನಿಮ್ಮ ಪ್ರಯತ್ನದಿಂದ ಮಾತ್ರ ಸಾಧ್ಯ. ಇನ್ಯಾವ ಮಂತ್ರದಂಡವೂ ಏನು ಕೆಲಸ ಮಾಡಲ್ಲ. ಪರಿಶ್ರಮವೇ, ಸಾಧನೆಯೇ, ಸಿದ್ಧಿಯೇ, ಅಧ್ಯಯನವೇ ನಿಮಗೆ ಕಾರಣ. ಕಲಿಕೆ, ತಯಾರಿ, ಸಿದ್ಧತೆಗಳು. ಇಷ್ಟು ಹೊರತು ನಾನು ಬೇರೆ ಏನು ಹೇಳಬೇಕಾಗಿಲ್ಲ. ಚೈತ್ರ ಅವ್ರ ಬಗ್ಗೆ ಹೇಳಿದೆ. ಈಗ ಬೆಳಗ್ಗೆ ನಾನು ಯಾವುದೋ ಒಂದು ಹೇಳ್ತಾ ಇದ್ದೆ, ಸೆಬಾಸ್ಟಿಯನ್ ರೊನಾಲ್ಡೋ ಅಂತ ಫುಟ್ಬಾಲ್ನಲ್ಲಿ ಅತ್ಯಂತ ವರ್ಲ್ಡ್ ತಾರೆ ಆಗಿರೋನು ಹೋಟೆಲ್ಗಳಲ್ಲಿ ಹಿಂಬಾಗ್ಲಲ್ಲಿ ಹೋಗಿ ತಂಗ್ಳೇನಾದ್ರು ಮಿಕ್ಕಿದ್ರೆ ಕೊಡಿ, ಹೋಟೆಲ್ಗಳಲ್ಲಿ ಹಿಂಗಡೆ ಹೋಗಿ ಏನಾದರೂ ಉಳಿದಿದ್ರೆ ಕೊಡಿ ಹೊಟ್ಟೆ. ಸರ್ ಹೇಳಿದ್ರಲ್ಲ, ಮಕ್ಕಳನ್ನ ಮಮತೆಯಿಂದ ಕಾಣೋದಕ್ಕಿಂತ ನನಗೆ ಪಾಠ ಬಹಳ ದೊಡ್ಡದು ಅಂತ ಅನ್ಸಲ್ಲ. ಮಕ್ಕಳನ್ನ ಮಮತೆ ಪ್ರೀತಿಯಿಂದ ಕಂಡ್ರೆ ಜ್ಞಾನ ಒಬ್ರಿಗಿಂತ ಒಬ್ರು ಚೆನ್ನಾಗಿರ್ಬೋದು, ಆದರೆ ಮಮತೆಯಿಂದ ಒಂದು ಸಣ್ಣದು ಹೇಳಿದ್ರು ಅದು ಮಕ್ಕಳ ಹೃದಯದ ನೆಲದಲ್ಲಿ ಫಲವತ್ತತೆ ಬೀಜವಾಗಿ ಉಳಿದವರು. ಮಕ್ಕಳನ್ನ ಪ್ರೀತಿಯಿಂದ ಕಾಣೋದು, ಮಮತೆಯಿಂದ ಕಾಣೋದ್ರಿಂದಲೇ ಅವ್ರು ಬಹಳ ಚೆನ್ನಾಗಿ ಬೆಳೀತಾರೆ. ಯಾವಾಗಲೂ ಅಷ್ಟೇ ವಿದ್ಯಾರ್ಥಿಗಳು ನೆನೆಸ್ಕೊಳ್ಳೋದು, ನಮ್ಮ ಸರ್ರು ಹೀಗೆ ನಮ್ಮನ್ನು ಸಲಹಿದ್ರು, ಹತ್ರ ಇಟ್ಕೊಂಡು ಕಲಿಸಿದ್ರು ಅನ್ನೋದ್ರ ಮೇಲೆ. ಯಾಕಂದ್ರೆ ಎಲ್ರಿಗೂ ಪದವಿಗಳಿದೆ, ಎಲ್ರಿಗೂ ಜ್ಞಾನ ಗೊತ್ತಿದೆ, ಎಲ್ಲರೂ M A, M S C, M Ed ಎಲ್ಲ ಮಾಡಿರ್ತಾರೆ. ಏನು ವ್ಯತ್ಯಾಸ ಅದರಲ್ಲಿ? ಮಕ್ಕಳನ್ನ ಮಮತೆಯಿಂದ ತಲೆ ತಡವಿ ಕಾಪಾಡುವ ಗುರುಗಳ ಹೃದಯ ಇರ್ತದಲ್ಲ, ಅದು ಬಹಳ ದೊಡ್ಡದು. ಜ್ಞಾನ ಎಲ್ರಿಗಿಂತ ಎಲ್ರಿಗೂ. ನನಗೆ ಅವರ ಸೋಮಶೇಖರಪ್ಪ ಸರ್ ಜ್ಞಾನ ಇಲ್ಲ, ಅನಿಲ್ ಕುಮಾರ್ ಸರ್ ಹೇಳೋಷ್ಟು ಯೋಗ್ಯತೆ ನನಗಿಲ್ಲ. ಆದರೆ ನಾವು ಒಂದು ಮಾಡ್ಬೋದಾಗಿದೆ, ಮಕ್ಕಳ ಹತ್ರಕ್ಕೆ ಹೋಗಿ ತನಗೆ ಗೊತ್ತಿರೋದನ್ನ ಹೇಳಿದ್ರೆ ಪ್ರೀತಿಯಿಂದ ಕೇಳ್ಕೊಂತವೆ, ಅದು ಅವ್ರ ಹೃದಯದಲ್ಲಿ ಉಳಿತದೆ. ಅದು ಯಾವ್ದಾದ್ರು ಒಂದು ಹನಿ, ಒಂದು ಕಣ ಅವ್ರನ್ನ ಪ್ರೇರೇಪಿಸಿದ್ರೆ ನಾಳೆ ಆ ಮಕ್ಕಳುಗಳೇ ಲೋಕ ಬೆಳಗುವ ದಾರಿದೀಪಗಳು. ಮಕ್ಕಳುಗಳು ಅಂದರೆ ಲೋಕ ಬೆಳಗುವ ದಾರಿದೀಪಗಳು. ಇವತ್ತು ಬಂಧುಗಳೇ, ನಮ್ಮ ಕಾಲ ಮುಗೀತು, ನಮ್ಮ ಕಾಲ ಮುಗೀತು. ನನ್ನನ್ನು ಭಾಳ ಚೆನ್ನಾಗಿ ಇವರು ಭಾಳ ಉತ್ಸಾಹದಿಂದ ಏನೇ ಹೇಳ್ತಾರೆ ಅಂತ ಕರೆಸಿದರೆ ಇವತ್ತು ನಾನು ಆರೋಗ್ಯ ತಪ್ಪಿದ್ದೇನೆ. ನಮ್ಮ ಕಾಲ ಮುಗೀತು. ಈಗ ಬೆಳೆಯಬಲ್ಲ, ಬೆಳಗಬಲ್ಲ ನಿಜವಾದ ಲೋಕದ ಕರುಣೆಯ ಬೆಳಕುಗಳು ನೀವೇ ಆಗಿದ್ದೀರಿ. ಇದು ಅಲಂಕಾರದ ಮಾತು, ಉತ್ಪ್ರೇಕ್ಷೆ ಮಾತು ಅಂದ್ಕೋಬೇಡಿ. ದಯಮಾಡಿ ಯಾರಾದರೂ ಇದರ ಸಾರದ ಒಂದು ಕಣವನ್ನು, ಅದರ ಬೀಜ ಮಂತ್ರವನ್ನು ನೀವು ಹೃದಯದಲ್ಲಿ ಹಾಕೊಳ್ಳಿ. ನೀವಲ್ಲದೆ ಯಾರು ನಾಡನ್ನು ಕಟ್ಟೋರು, ಬೆಳಕು ಮಾಡೋರು ಯಾರೇ ಇರ್ತಾರೆ, ಬೇಕಾದಷ್ಟಿದೆ. ಆಮೇಲೆ ಇವತ್ತು ತುಂಬ ಕೊರೆಯುವಂಥ ಸ್ಥಿತಿ ಬೇಕಾಗಿಲ್ಲ. ಯಾಕೆಂದರೆ ನೀವು ಸಂಭ್ರಮದಲ್ಲಿದ್ದೀರಿ, ನಿಮ್ಮನ್ನು ಹಾರೈಸಿ ಗುರುಗಳು ಹೇಳಿದಾಗೆ ನಿಮಗೊಂದು ಊಟ ಹಾಕಿ ಸವಿಯಾಗಿ ಒಂದು ಹಿತವಚನ ಮಾತಾಡಿ ಕಳಿಸೋದಷ್ಟೇ. ನೀವು ಮಧ್ಯಾಹ್ನ ಹಾಡಿ ಕುಣಿದು ನಲಿದು ನಿಮ್ಮ ಕಲೆ, ನಿಮ್ಮ ಮನೋರಂಜನೆ ಪ್ರದರ್ಶನ ಆಗಬೇಕಾಗಿರೋದು.